नहीं जी, हम तो बहुत खुश हैं। हमने तो सिल्वर भी गोल्ड वर्गा लग रहा है। गोल्ड उसका आ गया, वो भी म्हारा लड़का है जो मेहनत करके सब जा रहे।
नहीं बेटा, वो भी मेरे बेटे अरशद नदीम का भी दोस्त भी है और भाई भी है।
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಬಹಳ ಅಪರೂಪವಾಗಿ ಇಂತಹ ಸಂಗತಿಗಳನ್ನು ಕಾಣ್ತೇವೆ. ಆದರೆ ಈ ತಾಯಂದಿರು ಅದನ್ನು ಎಷ್ಟು ಸಹಜವಾಗಿ ಸಾಧಿಸಿದ್ದಾರೆ ಅಂತಂದರೆ ಅದು ಅಪರೂಪವೂ ಅಲ್ಲ, ಅಂತಹ ವಿಶೇಷವೂ ಅಲ್ಲವೇನೋ ಅನ್ನುವಂತೆ. ಎಲ್ಲರಿಗೂ ನೀರಜ್ ಚೋಪ್ರಾ ಗೊತ್ತಿತ್ತು, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಜಾವ್ಲಿನ್ ಎಸೆತದಲ್ಲಿ ನಮ್ಮ ಭಾರತಕ್ಕೆ ಚಿನ್ನ ತಂದಾಗ. ಈಗ ಅರ್ಷದ್ ನದೀಮ್ ಸಹ ಗೊತ್ತಾಗಿದ್ದಾನೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನಮ್ಮ ಸೋದರ ದೇಶ ಪಾಕಿಸ್ತಾನಕ್ಕೆ ಚಿನ್ನ ತಂದಿರುವವನು. ಆದರೆ ಅವರಿಬ್ಬರಷ್ಟೇ ಎಲ್ರಿಗೂ ಗೊತ್ತಾಗಿಲ್ಲ. ಸರೋಜ್ ದೇವಿ ಮತ್ತು ರಜಿಯಾ ಪರ್ವಿನ್ ಸಹ ನಮ್ಮ ಹೃದಯ ಒದ್ದೆ ಮಾಡಿದ್ದಾರೆ. ಹರಿಯಾಣದ ಪಾಣಿಪತ್ ಜಿಲ್ಲೆಯ ಮಡ್ಲಾಡ ತಾಲೂಕಿನ ಖಾಂಡ್ರಾಹಳ್ಳಿಯ ಸರೋಜ್ ದೇವಿಯ ಮಗನೇ ನೀರಜ್ ಚೋಪ್ರಾ. ಪಾಕಿಸ್ತಾನದ ಪಂಜಾಬಿನ ಖಾನೇವಾಲ್ ಅನ್ನೋ ಹಳ್ಳಿಯ ರಜಿಯಾ ಪರ್ವಿನ್ ಮಗ ಅರ್ಷದ್ ನದೀಮ್. ಈ ಇಬ್ಬರು ಗಂಡು ಮಕ್ಕಳು ಇದುವರೆಗೆ ಪರಸ್ಪರ ಎದುರಾಳಿಗಳಾಗಿ ಸ್ಪರ್ಧಿಸಿದ್ದ 10 ಬಾರಿ ನೀರಜ್ ಚೋಪ್ರಾನೇ ಮುಂದೆ ಇದ್ದದ್ದು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕ್ರೀಡೆಯನ್ನು ಯುದ್ಧದಂತೆ ಬಿಂಬಿಸುವ ರಕ್ತ ಪಿಪಾಸುಗಳ ಅಬ್ಬರ ಈ ಈರ್ವರನ್ನೆಂದೂ ತಾಕೇ ಇಲ್ಲ. ನದೀಮ್ ಕುರಿತಾಗಿ ಟೀಕೆ ಬಂದಾಗೊಮ್ಮೆ ನೀರಜ್ ಆತನ ಬೆಂಬಲಕ್ಕೂ ನಿಂತಿದ್ದ. ಪ್ಯಾರಿಸ್ ಒಲಿಂಪಿಕ್ಸ್ಗೂ ಮುಂಚೆ ಈ ಮಾರ್ಚ್ನಲ್ಲಿ ನದೀಮ್ನ ಒಂದು ಹೇಳಿಕೆ ಹೊರಬಂದಿತ್ತು. ತಾನು 7-8 ವರ್ಷಗಳಿಂದ ಅದೇ ಹಳೆಯ ಜಾವ್ಲಿನ್ ಬಳಸುತ್ತಿದ್ದೇನು ಅಂತ, ಹೊಸ ಪರಿಕರಗಳು ಇಲ್ಲದೇ ಇದ್ರೆ ಗೆಲುವು ಕಷ್ಟ ಆಗಬಹುದು ಹಳಹಳವನ್ನ ಹೊರಹಾಕಿದ್ರು. ಆಗ ಗಡಿಯ ಈ ಕಡೆಯ ನೀರಜ್ ಆತನ ಪರವಾಗಿ ಬಹಿರಂಗವಾಗಿ ಮಾತುಗಳನ್ನಾಡಿದುದು ವರದಿಯಾಗಿತ್ತು. ಅಂದ್ಹಾಗೆ ನೀರಜ್ನಿಗೆ ಈಗ 26 ವರ್ಷ, ನೋಡೋಕೆ ಬಹಳ ದೊಡ್ಡವನಾಗಿ ಕಾಣುವಂತಹ ನದೀಮ್ನಿಗೆ 27 ವರ್ಷ. ತಾಯಂದಿರು ಮಕ್ಕಳ ಶ್ರೇಯಸ್ಸನ್ನ ಬಯಸುವವರೇ, ಆದರೆ ಈ ತಾಯಂದಿರದ್ದು ಸ್ವಲ್ಪ ವಿಚಿತ್ರ. ಅವರು ಬಯಸಿದ್ದು ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸುಗಳದ್ದಷ್ಟೇ ಅಲ್ಲ, ಅವರಲ್ಲಿ ತಮ್ಮ ಮಗನ ಎದುರಾಳಿಯ ಕ್ರೀಡಾಳುವಿನ ಕುರಿತು ಮಮತೆ ಮುಂಚಿನಿಂದಾನೂ ಇದ್ದಿತ್ತು ಅಂತ ನಮಗೆ ಈಗಲೇ ಗೊತ್ತಾಗಿತ್ತು. ಆದರೆ ಅವರಿಬ್ಬರು ಪರಸ್ಪರ ಸ್ನೇಹಿತರು ಅಂತ ಕುಟುಂಬಗಳಿಗೂ ಗೊತ್ತಿತ್ತು. ತನ್ನ ಹೊಸ ಜಾವ್ಲಿನನ್ನ ನದೀಮ್ 92.97 ಮೀಟರ್ ದೂರಕ್ಕೆ ಫ್ರಾನ್ಸಿನ ಮೈದಾನದಲ್ಲಿ ಎಸೆದ ತಕ್ಷಣ ಆತನಿಗೆ ಚಿನ್ನ ಗಟ್ಟಿ ಎಂದು ಟಿವಿ ಮುಂದೆ ಕೂತಿದ್ದ ನೀರಜ್ ಮನೆಯವರಿಗೆ ಗೊತ್ತಾಗಿತ್ತು. ಕಳೆದ ಒಲಿಂಪಿಕ್ಸ್ನಿಂದ ಇಲ್ಲಿಯವರೆಗೆ ಪ್ರಪಂಚದ ಜಾವ್ಲಿನ್ ಕ್ಷೇತ್ರದ ಚಾಂಪಿಯನ್ ಆಗಿದ್ದ ನೀರಜ್ ಚೋಪ್ರಾನಿಗೆ ಬೆಳ್ಳಿ ಸಿಕ್ತು. ಕಳೆದ ಒಲಿಂಪಿಕ್ಸ್ನಲ್ಲಿ ಮಾತ್ರವಲ್ಲದೆ ಪ್ರಪಂಚದ ವಿವಿಧ ಚಾಂಪಿಯನ್ಶಿಪ್ಗಳು, ಡೈಮಂಡ್ ಲೀಗ್, ಏಷ್ಯನ್ ಗೇಮ್ಸ್ ಮತ್ತು ಕಾಮನ್ವೆಲ್ತ್ ಗೇಮ್ಸ್ಗಳಲ್ಲೂ ನೀರಜ್ಗೆ ಚಿನ್ನನೇ ಸಿಕ್ಕಿತ್ತು. ಈ ಬಾರಿ ಬೆಳ್ಳಿ. ಅದರ ಕುರಿತು ಆತನ ಚಿಕ್ಕಮ್ಮ ಕಮಲೇಶ್ ಹೇಳಿದ್ದೇನಂತಂದ್ರೆ, ಕಳೆದ ಟೋಕಿಯೋ ಒಲಿಂಪಿಕ್ಸ್ ನಂತರ ಬರೀ ಚಿನ್ನವೇ ಆಗಿತ್ತು, ಬೆಳ್ಳಿ ಸಿಕ್ಕಿರ್ಲಿಲ್ಲ, ಅದೂ ಬೇಕಿತ್ತು, ಈಗ ಅವನಿಗೆ ಅದೂ ಸಿಕ್ತು.
नहीं जी, हम तो बहुत खुश हैं। हमने तो सिल्वर भी गोल्ड वर्गा लग रहा है। गोल्ड उसका आ गया, वो भी म्हारा लड़का है जो मेहनत करके सब जा रहे।
थोड़ा दिन खराब, थोड़ा बहुत ज्यादा फाउल हो गए, कोई
कोई बात नहीं जी, ये तो दिन होवे हैं बच्चे के, खिलाड़ी के।
आप लोग खुश हो? कोई बात
ना, खुश है जमा, पूरे खुश है।
पिछली बार आया था तो उनका फेवरेट खाना बनाया था आपने।
हाँ जी, फेवरेट खाना जरूर बनाएंगे, आओगा जी तो फेवरेट जरूर बनाएंगे।
ಈ ಕಮಲೇಶ್ ಸಹ ನದೀಮ್ ಅರ್ಷದ್ ಕುರಿತು ಆಡಿರುವ ಅಕ್ಕರೆಯ ಮಾತುಗಳು, ಸರೋಜ್ ದೇವಿ ಮತ್ತು ರಜಿಯಾ ಮಾತ್ರವೇ ತಾಯಂದಿರಲ್ಲ, ಇದು ನಮ್ಮೆಲ್ಲರ ಭಾವನೆ ಅಂತ ತೋರಿದ್ದಾರೆ. ತಾಯ್ತನವನ್ನ ವೈಭವೀಕರಿಸಿ ಅದು ಹೆಣ್ಣಿಗೆ ಮಾತ್ರ ಸೀಮಿತ ಅನ್ನುವಂತೆ ಬಿಂಬಿಸೋದಿದೆ ಅಲ್ಲ, ಇದು ಸಹಜ ಜೀವಿಗಳ ಕುರಿತು ಇರಲೇಬೇಕಾದ ಒಂದು ಭಾವ. ತಾಯಿಗೆ ಆರೋಪಿಸಿ ಹೇಳೋದು ವಾಡಿಕೆ ಅಷ್ಟೆ. ಎಲ್ಲರಿಗೂ ನೆನಪಿರಬೇಕಾದಂಥ ಇನ್ನೊಂದು ಸಂಗತಿ ಅಂತಂದ್ರೆ, ಭಾರತ ವಿಭಜನೆಯ ಕರಾಳತೆಯ ನೆನಪುಗಳು ಜೀವಂತವಾಗಿರೋದು ಎರಡೂ ಕಡೆಯ ಪಂಜಾಬುಗಳು ಮತ್ತು ಹರಿಯಾಣದಂಥ ಈ ಪ್ರದೇಶಗಳಲ್ಲೇ ಹೊರತು ದೂರದ ದಕ್ಷಿಣದಲ್ಲಿ ಅಲ್ಲ. ಮತ್ತು ಆ ಕರಾಳತೆಯು ಕೇವಲ ರಾಜಕೀಯ ವಿಭಜನೆಯೇ ಹೊರತು ಮಾಗಿದ ಹೃದಯಗಳು ಅವನ್ನ ಪಕ್ಕಕ್ಕಿಟ್ಟಿದೆ. ರಜಿಯಾ ಪರ್ವೀನ್ ಅವರಿಬ್ರು ಸ್ನೇಹಿತರಷ್ಟೇ ಅಲ್ಲ, ಸೋದರರು ಕೂಡ ಅಂತ ಹೇಳಿದ್ದಾರೆ.
नीरज चोपड़ा से वो जीते हैं, तो नीरज चोपड़ा के बारे में क्या कहेंगे? वो अरशद से हार गए हैं।
नहीं बेटा, वो भी मेरे बेटे अरशद नदीम का भी दोस्त भी है और भाई भी है। ते वो हार जीत तो अपने किस्मत की होती है। और वो भी मेरा बेटा है, इंशाअल्लाह ताला कहंदे हुंदे उसनूं भी कामयाब करे अल्लाह मियाँ, उसनूं भी मेडल जितन की तौफीक देगा। और दोनों भाई सी, उन्होंने भी दोस्त भी थे।
ಸೋದರತೆಯು ದೇಶಗಳೊಳಗೆ ದಿಕ್ಕೆಡ್ತಾ ಇರುವಾಗ ಗಡಿಯಾಚೆ ಈಚೆಗಿನ ಮನುಷ್ಯರು ಆಡ್ತಾ ಇರುವಂಥ ಮಾತುಗಳಿದು. ಪಾಕಿಸ್ತಾನದಂತೆ ಬಾಂಗ್ಲಾದೇಶವೂ ಆಗಿಬಿಡುತ್ತದೇನೋ ಅನ್ನೋ ಆತಂಕ ಈಚೆಗಿನ ಬೆಳವಣಿಗೆಗಳ ನಡುವೆ ಮೂಡಿದೆ. ಅಲ್ಲಿ ಆಡಳಿತ ಬದಲಾದಂತೆ ಅಲ್ಲಲ್ಲಿ ಹಿಂದೂಗಳ ಮೇಲೆ ದಾಳಿಯಾದ ವರ್ತಮಾನಗಳು ಬಂದಿದೆ. ಆದರೆ ಅದೇ ಬಾಂಗ್ಲಾದೇಶದಲ್ಲೂ ಹಿಂದೂಗಳ ಪರ ನಿಂತು ಸೌಹಾರ್ದತೆಯ ಮಾತುಗಳನ್ನು ಆಡ್ತಿರುವವರೇ ಅಧಿಕ. ಸರೋಜ್, ಕಮಲೇಶ್, ರಜಿಯಾರಂತೆ. ನದೀಮ್ ಅಷ್ಟೇನೂ ಸ್ಥಿತಿವಂತಿಕೆಯ ಕುಟುಂಬದಿಂದ ಬಂದವನಲ್ಲ. ಆಧುನಿಕ ತರಬೇತಿ ಪರಿಕರಗಳು ಆತನಿಗೆ ಇರಲಿಲ್ಲ ಅನ್ನೋದನ್ನು ಸಹ ನಾವು ಗಮನಿಸಬೇಕು. ಪಾಕಿಸ್ತಾನದಲ್ಲೂ ಶ್ರೀಮಂತಿಕೆ ಇರೋದು ಕ್ರಿಕೆಟಿಗರಿಗೆ, ಭಾರತದಲ್ಲೂ ಅಷ್ಟೇ. ಇದೇ ಕ್ರಿಕೆಟ್ ಅತಿ ರಾಷ್ಟ್ರೀಯತೆಯ ದುರಭಿಮಾನವನ್ನ ಬಿತ್ತೋಕೆ ಬಳಕೆ ಆಗ್ತಾ ಇದೆ. ಅಂತಹ ಅತಿರೇಕಗಳಿಲ್ಲದ ಜಾವ್ಲಿನ್ ಕ್ರೀಡೆಯಲ್ಲಿ ಆತನ ಈ ಸಾರಿಯ ಎಸೆತ ಒಲಿಂಪಿಕ್ ಇತಿಹಾಸದಲ್ಲೇ ಅತ್ಯಂತ ಉದ್ದದ್ದು. ಪ್ರಪಂಚದಲ್ಲಿ ದಾಖಲಾಗಿರುವುದರಲ್ಲಿ ಆರನೆಯ ಉದ್ದ. ನೀರಜ್ನ ಹಲವು ಬಂಗಾರಗಳು ಈ ಸಾರಿಯ ಬೆಳ್ಳಿಯನ್ನ ಸಂಭ್ರಮಿಸುವಂತೆಯೇ ನದೀಮ್ನ ಚಿನ್ನವನ್ನು ಸಂಭ್ರಮಿಸೋಣ. ಇಲ್ಲಿ ತಾಯಂದಿರು ನಿಮಿತ್ತ ಮಾತ್ರ. ಅವರಿಬ್ಬರ ಮಕ್ಕಳೇನೋ ಸೋದರತೆಯ ಪಾಠ ಕಲ್ತಿದ್ದಾರೆ. ಕಲಿಯಬೇಕಾದುದು ಈ ಮೂರು ದೇಶಗಳಲ್ಲಿ ಎದೆ ಬಡಿದುಕೊಂಡು ಅಬ್ಬರಿಸುವ ಮಕ್ಕಳಷ್ಟೇ. ಅವರೂ ಮಕ್ಕಳಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.